ಸಾಂಬಾರು ಹಾಕಿ ಸರ್, ಹಾಕು. ಸೂಪರ್. ಅವರೆಕಾಳು ನೋಡಿ ಗೈಸ್, ಅವರೆಕಾಳು ಹೇಗಿದೆ ಅಂತ.
ಗೈಸ್, ಕಾಳು ಚೆನ್ನಾಗಿದೆ, ಒಂದೊಂದು ಹುಳಾಗಿರುತ್ತೆ, ನೋಡ್ಕೊಂಡು ಬಿಡಿಸ್ಕೊತಾ ಇದೀವಿ.
ನೋಡ್ಕೊಂಡು ಮಾಡ್ಕೊಂಡು ಬಿಡಿಸ್ಬೇಕು ಇದ್ದಾನೆ. ಎಲ್ಲಿ ಹೆಂಗೆ ರುಬ್ಬಿದೆ ರಾಹುಲ್? ವಾವ್, ನೈಸ್, ಒಳ್ಳೆ ಸ್ಮೆಲ್ ಸಖತ್ತಾಗಿದೆ ರಾಹುಲ್. ನೈಸ್, ನಾನು ಗಿಲ್ಲಿ ಥರ ಕಾಣ್ತಿದ್ದೀನ, ಬಿಗ್ ಬಾಸ್ ಗಿಲ್ಲಿ ಥರ. ನಾನು ಆಗ್ಲೇ ಉರಿಸ್ತೀನ ನನಗೆ ಗಿಲ್ಲಿ ಥರ ಇದ್ದೀನಿ ಅಂತ. Hi guys, welcome back to RAA ವ್ಲಾಗ್ಸ್ಗೆ. So ಇವತ್ತು ನಾವು ಇನ್ನೊಂದು ಅಡುಗೆ ಮಾಡ್ತಾಯಿದ್ದೀವಿ. ಸೊ ಅಡುಗೆ ಏನು ಅಂದರೆ ನಮ್ಮ ರಾಹುಲ್ ಹೇಳ್ತಾನೆ.
ಡೇಟು
ರಾಹುಲ್, ಏನು ಸಾಂಬಾರು ಮಾಡ್ತಿದ್ಯಾ ರಾಹುಲ್?
ಗೈಸ್, ಇವತ್ತು ಅವರೆಕಾಳು ಸಾಂಬಾರು ಮಾಡ್ತಾ ಇದೀವಿ, ಅವರೆಕಾಳು ಉಪ್ಸಾರು ಆ್ಯಕ್ಚುಲಿ
ಸೊ ಅವರೆಕಾಳು ತಂದಿದ್ದೀವಿ, ಈಗ ಬಿಡಿಸ್ಬೇಕು.
ಬಿಡಿಸ್ಬೇಕು.
ನೋಡಿ ಹೆಂಗೆ ತೋರಿಸ್ತೀನಿ ಈಗ ಹೆಂಗೆ ಬಿಡಿಸ್ತಿದ್ದಾನೆ ರಾಹುಲ್ ಅಂತ. ರಾಹುಲ್, ಹೇಗಿದೆ ಕಾಳು? ಅವರೆಕಾಳು ನೋಡಿ ಗೈಸ್, ಅವರೆಕಾಳು ಹೇಗಿದೆ ಅಂತ
ಗೈಸ್, ಕಾಳು ಚೆನ್ನಾಗಿದೆ, ಒಂದೊಂದು ಹುಳಾಗಿರುತ್ತೆ, ನೋಡ್ಕೊಂಡು ಬಿಡಿಸ್ಕೊತಾ ಇದೀವಿ.
ನೋಡ್ಕೊಂಡು ಮಾಡ್ಕೊಂಡು ಬಿಡಿಸ್ಬೇಕು. ರಾಹುಲ್ ಚೆನ್ನಾಗಿ ಬಿಡಿಸ್ತಿದ್ದಾನೆ, ನಾನು ಸ್ವಲ್ಪ ಸಪೋರ್ಟ್ ಮಾಡ್ತೀನಿ. ಬಿಡಿಸ್ಬಿಟ್ಟು ಸಿಗ್ತೀನಿ ಗೈಸ್. ಗೈಸ್ ಎಲ್ಲ ಆಯಿತು, ಬಿಡಿಸಾಯ್ತು. ಇಷ್ಟು ಬಿಡಿಸಿದ್ದೀವಿ ಸಾಕು ಅನ್ಕೋತೀವಿ. ಎರಡು ಹೊತ್ತಿಗೆ ಇಷ್ಟು ಸಿಪ್ಪೆ ಆಗಿದೆ. ನೆಕ್ಸ್ಟ್ ಈಗ ಕಿಚನ್ಗೆ entry. Rahul, take this. Bigg Boss ರನ್ನಿಂಗಲ್ಲಿದೆ, ನಮಗಿಲ್ಲಿ ಒಳ್ಳೆ ಎಂಟರ್ಟೈನ್ಮೆಂಟ್. ಆ್ಯಂಡ್ ಕಾಳು ತೊಗೊಂಡು ರಾಹುಲ್ಗೆ ಕೊಟ್ಬಿಡೋಣ. ರಾಹುಲ್ ಈಗ ಅದಕ್ಕೆ ಬೇಗ ಬೇಕಾದಂಥ ಎಲ್ಲ ಸಾಮಗ್ರಿಗಳನ್ನು ಇಲ್ಲಿ ಕಟ್ ಮಾಡ್ಕೊಳ್ತಿದ್ದಾನೆ. ರಾಹುಲ್, ಏನೇನು ಬೇಕು ಸಾಮಗ್ರಿಗಳು? ರಾಹುಲ್ಗೆ ಶೀತ ಆಗ್ಬಿಟ್ಟಿದೆ, ಆದರೂ ಅಡುಗೆ ಮಾಡ್ತಿದ್ದಾನೆ ಇವತ್ತು.
ಟೊಮೆಟೊ, ಈರುಳ್ಳಿ, ಮೆಣಸಿನ್ಕಾಯಿ ಹಾಕ್ಬಿಟ್ಟು ಕೂಗ್ಸೋದೆ ಈಗ ಕಾಳು ಜೊತೆಗೆ.
ಸೊ ಅದನ್ನೆಲ್ಲ ಕುಕ್ಕರ್ಗೆ ಹಾಕಿ ಒಂದು ರೌಂಡ್ ವಿಷಲ್ ಓಡಿಸ್ತಾನೆ. ಎಷ್ಟು ವಿಷಲ್?
3 ವಿಷಲು.
3 ವಿಷಲ್ ಓಡಿಸ್ತಾನೆ. ನೀರು ಹಾಕು ರಾಹುಲ್, ಮರಿಬೇಡ.
ನೀರು ಹಾಕ್ಬೇಕು, ನೀರು ಹಾಕ್ತಾರೆ, ವಿಜಿಲ್ ಬರಲ್ಲ.
ಈಗ ಅವನು ಅದನ್ನು ವಿಷಲ್ ಓಡಿಸಿ ಮತ್ತೆ ಸಿಗ್ತೀವಿ.
ಗೈಸ್, ಕಾಳ ಬೇಯಕ್ಕೆ ಹಾಕಿದೆ. ಸೊ ಕುಕ್ಕರಲ್ಲಿ, ಸೊ ವಿಜಿಲ್ ಕೂಗ್ತಾ ಇದೆ. ಒಂದು ವಿಜಿಲ್ ಆಗಿದೆ ಆಲ್ರೆಡಿ, ಇನ್ನೊಂದು 2 ವಿಜಿಲ್ ಆಗಬೇಕು. ಸೊ ಆದ ತಕ್ಷಣ ಒಗ್ಗರಣೆ ಹಾಕಬೇಕು. ಸೊ ಇವತ್ತು
ಕುಕ್ಕರ್ ವಿಷಲ್ ಹೊಡೆದಿದೆ ನೋಡಿ. ಓ,
ಈರುಳ್ಳಿ, ಟೊಮೆಟೊ, ಮೆಣಸಿನ್ಕಾಯಿ ಕಾಳು ಜೊತೆಗೆಲ್ಲ ಬೆಂದೋಗಿದೆ. ಸೊ ಇದ್ರ ಜೊತೆಗೆ ಈಗ ರುಬ್ಕೋಬೇಕು. ಸೊ ಬೆಳ್ಳುಳ್ಳಿ ಮತ್ತು ಜೀರಿಗೆ ಹಾಕ್ಕೊಂಡಿದ್ದೀನಿ.
ಒಳ್ಳೆ ಕಲಾವಿದ ಗೈಸ್ ಇವನು, ಒಳ್ಳೊಳ್ಳೆ ಅಡುಗೆ ಮಾಡ್ತಾನೆ. ಮದುವೆ ಆಗಿರೋ ಪುಣ್ಯ ಮಾಡಿರ್ಬೇಕು ಹೇಳ್ಬೇಕು ಅಂದ್ರೆ. ಆ್ಯಕ್ಚುಲಿ ಪುಣ್ಯ ಮಾಡಿದ್ರು ಒಬ್ಬರು, ಪುಣ್ಯ ವಾಪಸ್ ಇಸ್ಕೊಂಡು ಹೊಟ್ಟೋಗ್ಬಿಟ್ರು. ಈಗ ಬೇರೆಯವ್ರಿಗೆ ಪುಣ್ಯ ದಾನ ಮಾಡ್ತೀನಿ ಅಂತ ಹೇಳ್ತಿದ್ದಾನೆ ಅಲ್ವ ರಾಹುಲ್?
ಹೌದು,
ನೀನು ಮದುವೆ ಆಗೋರು ಪುಣ್ಯ ಮಾಡಿರ್ಬೇಕು ಬಿಡ ರಾಹುಲ್. ಒಳ್ಳೊಳ್ಳೆ ಅಡುಗೆ ಮಾಡ್ಕೊಡ್ತಾನೆ ರಾಹುಲ್.
ನಿನಗೆ ಮಾಡೋದಿಲ್ಲ.
ಈಗ ಅದನ್ನ ಗ್ರೈಂಡ್ ಮಾಡಿ ತದನಂತರ ಅದನ್ನು ಒಗ್ಗರಣೆ ಹಾಕ್ಬಿಟ್ಟು ಸಾಂಬಾರು ಮಾಡ್ತಾನೆ. ಅಷ್ಟೊತ್ತಲ್ಲಿ ರೈಸು ಮುದ್ದೆಗೆ ರೆಡಿ ಮುದ್ದೆ ಲಾಸ್ಟಲ್ಲಿ ಮಾಡೋದು, ಬಟ್ ರೈಸ್ ಅವನೇ ಮಾಡ್ತಾನೆ. ರೈಸ್ ಆದಮೇಲೆ ನನ್ನ ಮುದ್ದೆ ಕೆಲಸ. ಸೊ ಸಿಗ್ತೀನಿ ಈಗ. ಸಾಂಬಾರು ಅವ್ನು ರೆಡಿ ಮಾಡಲಿ, ಗ್ರೈಂಡ್ ಮಾಡಲಿ ಫಸ್ಟು. ಓಕೆ, ಅಂಟಿಲ್ ನಾನು ಸ್ವಲ್ಪ ಬಿಗ್ ಬಾಸ್ ಇದೆ, ನನ್ನ ಕೆಲಸ ಇದೆ, ಮಾಡ್ತೀನಿ ನಾನು. ಗಾಯ್ಸ್, ಎಲ್ಲ ರುಬ್ಬಿಕೊಂಡಿದ್ದಾನೆ. ಎಲ್ಲಿ ಹೆಂಗೆ ರುಬ್ಬಿದೆ ರಾಹುಲ್? ವಾವ್, ನೈಸ್, ಒಳ್ಳೆ ಸ್ಮೆಲ್ ಸಖತ್ತಾಗಿದೆ ರಾಹುಲ್. ಕಾಳು ಇಲ್ಲಿದೆ. ಸೊ ಇಲ್ಲಿ ಪಟ ಪಟ ಚಟಪಟ ಅಂತಿದೆ. ಸೊ ಮೊಟ್ಟೆ ಬೇಯಕ್ಕಾಕ್ಬೇಕು ಇವತ್ತು. ನಮ್ಮ ರಾಹುಲ್ ನೋಡಿ ಎಷ್ಟು ನೀಟಾಗಿ ಕ್ಲೀನಾಗಿ ಇಟ್ಕೊಂಡಿದ್ದಾನೆ ಅಂತ. ನೈಸ್.
ಕಿಂಡಲ್ ಕಿಂಡಲ್ ಹೊಡೆದಿದೆಯಾ?
ಹೌದು. ಈಗ what next Rahul?
Guys, ಒಗ್ಗರಣೆ ಹಾಕ್ತಾ ಇದ್ದೀನಿ.
ಒಗ್ಗರಣೆ ಹಾಕು, ಸಾಂಬಾರು ಮಾಡು. ರಾಹುಲ್ ಸಾಂಬಾರು ನೋಡಿ ಹೆಂಗೆ ಕುದೀತಾ ಇದೆ ಅಂತ ತಿರುಗಿಸು ರಾಹುಲ್. ಏನೋ ಇದು ಯಾವ ಹೋಟೆಲ್ಗೂ ಕಮ್ಮಿ ಇಲ್ವಲ್ಲ ರಾಹುಲ್, ಈ ರೇಂಜಿಗೆ ಬಿಡ್ಬಿಟ್ಟಿದೆ. ಕಾಳು ಬಿಟ್ಟು ಬೇರೆ ಏನೂ ಇಲ್ಲ, ತರಕಾರಿಗಳು.
ತರಕಾರಿ ಉಪ್ಸಾರ್ಗೆ ತರಕಾರಿ ಯಾರು ಹಾಕ್ತಾರೆ?
Nice nice. Rice ಆಯ್ತಾ?
ರೈಸ್ ಕೂಗ್ಬೇಕದು.
ರೈಸ್ ಆ ಕಡೆ ಇದೆ. ರೈಸ್ ಆಗಿದ ತಕ್ಷಣ ಮುದ್ದೆ ಮಾಡುವ. ಟೇಸ್ಟ್ ನೋಡಪ್ಪ ಹೆಂಗಿದೆ ಅಂತ.
ಮಸ್ತ್ ಮಸ್ತ್ ಇದೆ, ಮಸ್ತ್ ಇದೆ.
ರಾಹುಲ್ ಮಾತ್ರ ಸಖತ್ತಾಗಿ ಅಡುಗೆ ಮಾಡ್ತಾನೆ ಅಲ್ಲ ರಾಹುಲ್? ಏನು ಇದು ನಿಮ್ಮ ಸೀಕ್ರೆಟ್ ಏನು ನಿಮ್ಮ ಅಡುಗೆದು?
ಸೀಕ್ರೆಟ್ ಯೂಟ್ಯೂಬ್ ಅಷ್ಟೇ.
ಕೆರೆ ನೀರನ್ನು ಕೆರೆಗೆ ಚೆಲ್ಲಿ, that is the point. So ಹೆಂಗೆ ಕುದೀತಾ ಇದೆ ಅಂದರೆ ಮಸ್ತಾಗಿ ಮಾಡಿದ್ದಾನೆ ರಾಹುಲ್. ತೋರಿಸ್ತೀನಿ ರೀ. ಓ, ಒಂಜಲ್ಲಿ ಕ್ಯಾಮ್ರಾ ಸ್ವಿಚ್ ಮಾಡ್ಬೋದು. ನಾನು ಗಿಲ್ಲಿ ಥರ ಕಾಣ್ತಿದ್ದೀನ? ಬಿಗ್ ಬಾಸ್ ಗಿಲ್ಲಿ ಥರ. ನಾನು ಆಗ್ಲೇ ತೋರಿಸ್ತೀನ ನನಗೆ ಗಿಲ್ಲಿ ಥರ ಇದ್ದೀನಿ ಅಂತ. ರಾಹುಲ್ ಇವಾಗ ಏನು ಮಾಡ್ತಿದ್ಯಾ ರಾಹುಲ್?
ಬನ್ನಿನ ಹಾಕೊಂಡವರೆಲ್ಲ ಗಿಲ್ಲಿ ಆಗಲ್ಲ, ಕಾಮಿಡಿ ಮಾಡ್ದವರೆಲ್ಲ ಗಿಲ್ಲಿ ಆಗಲ್ಲ.
ಹೌದು, ನಮ್ಮ ಥರನ ನಾವು ಉಳಿಸ್ಕೋಬೇಕು.
ಗಿಲ್ಲಿ ಆಗೋದು ಬರೀ ಗಿಲ್ಲಿ ಮಾತ್ರ.
ಓ ರಾಹುಲ್ ಇವಾಗ
ಗಾಯ್ಸ್, ಆಮ್ಲೆಟ್ ಹಾಕ್ತಾ ಇದ್ದೀನಿ, ಆಮ್ಲೆಟ್.
ಆಮ್ಲೆಟ್ಗೆ ಈರುಳ್ಳಿ ಕಟ್ ಮಾಡ್ತಿದ್ದಾನೆ ನೋಡಿ. ನೋಡಿ ಈರುಳ್ಳಿ ಕಟ್ ಮಾಡಿ ಮೊಟ್ಟೆ ನೋಡಿ ಹಿಂಗೆ ಹಾಳು ಮಾಡಿ ಇಟ್ಟ ಕಿಚನ್ನ. ಇನ್ನೂ ಅನ್ನ ಕೂಗಬೇಕು. ಡಾಲು ಡಾಲು ಎಲ್ಲಿ ಕಲ್ತೆ ರಾಹುಲ್ ಎಲ್ಲನೂ? ನೋಡಿ ನಮ್ಮ ರಾಹುಲ್ ಯಾವ ಥರ ಆಮ್ಲೆಟ್ ಮಾಡ್ತಾನೆ ಅಂತ. ನನಗೊಂದು ಅವನಿಗೊಂದು ಆಮ್ಲೆಟ್ ರೆಡಿಯಾಗಿದೆ, ಮುದ್ದೆ ರೆಡಿ ಆಗ್ತಿದೆ. ಈಗ ಕುದಿಲಿ ಇನ್ನೊಂದು ಸ್ವಲ್ಪ ಬೇಯಲಿ ಮುದ್ದೆ. ರಾಗಿ ಬೆಂದಮೇಲೆ ತಿರುಗಿಸಿ ಸಾಂಬಾರನ್ನ ಟೇಸ್ಟ್ ಮಾಡೋದೆ. ನಮ್ಮ ರಾಹುಲ್ ಅವರೇಕಾಳು ಸಾಂಬಾರು ಹೇಗಿರುತ್ತೆ ಅನ್ನೋದು ನೋಡ್ಬೇಕು ಇವತ್ತು. I am very excited to eat ಅವರೆಕಾಳು ಸಾಂಬಾರು. ಏನೋ ಕೊಳೆ ಮಾಡ್ತೀಯ ರಘು ಥರ ಹಿಂದ್ಗಡೆ ಹಾಕ್ಬಿಡ್ತೀನಿ ಕಣ ಬೊಮ್ಮು ನೀನು, ಹೇಳೋಕ್ಕಾಗಲ್ಲ. ನೋಡೋಣ, ಮುದ್ದೆ ತಿರುಗ್ಬೇಕು ಇವಾಗ.
ಗಾಯ್ಸ್ ನೋಡಿ ರಘು.
ಗೈಸ್, ನಮ್ಮ ಅಭಿಜಿತ್ತು ಮುದ್ದೆ ತಿರುಗ್ತಿದ್ದಾನೆ. ಮುದ್ದೆ ಸಖತ್ತಾಗಿ ತಿರುಗ್ತಾನೆ ಗೈಸ್. ಇದು ತಿರ್ಗೋ ಸ್ಟೈಲ್ ಎಲ್ಲ ಹಿಂಗಾಯ್ತು ತೋರ್ಸು ಗೈಸ್. ಈ ಥರ ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ತೆಗಿದೆ ಅಂತ.
Finally the wait is over. ಊಟ ಎಲ್ಲ ರೆಡಿಯಾಗಿದೆ. ಸೂಪರಾಗಿ ಮಾಡಿದ್ದಾನೆ ರಾಹುಲ್, ತೋರಿಸ್ತೀನಿ ರೀ. ಯಾರು ಮುದ್ದೆ, ಆಮ್ಲೆಟ್, ರೈಸ್, ಇದು ಯಾವುದು ಕಾಳು ಮರ್ತೇ ಹೋಯ್ತಲ್ಲ, ಅವರೆಕಾಳು.
ಅವರ
ಅವರೆಕಾಳು ಸಾಂಬಾರು. ನೀರು ಥರ ಮಾಡೋಣ, ಆರು ಥರ ಮಾಡೋಣ ಗೊತ್ತಿಲ್ಲ. ಹೂ, ಹಾಕೋ ಹಾಕೋ ರಾಹುಲ್. ಓಹೋ, ಬರೀ ಕಾಳಿದೆ. ಉಪ್ಪು ಸಾಂಬಾರು. ಸಾಂಬಾರು ಹಾಕಿ ಸರ್, ಹಾಕು. Super, thank you. So ಜೊತೆಗೆ ಆಮ್ಲೆಟು. ಒಂದು ಫೋಟೋ ತೆಗೆದ ಪಟ್ ಪಟ್. ಟೇಸ್ಟ್ ನೋಡುವ ಈಗ. ರಾಹುಲ್ ಹಾಕೋತಿದ್ದಾನೆ. ರಾಹುಲ್ ಫ್ಯಾನ್ ಹಾಕ್ಬೇಕಾಗಿತ್ತು ಇರು. ರಾಹುಲ್, ಟೇಸ್ಟ್ ಹೆಂಗಿದೆ ರಾಹುಲ್?
ಗೈಸ್, ಟೇಸ್ಟು ಸಖತ್ತಾಗಿದೆ ಗೈಸ್. ನಾನು ಮಾಡಿರೋದಲ್ವಾ, ಅದಕ್ಕೆ ಸಖತ್ತಾಗೇ ಇರುತ್ತೆ. ಮುದ್ದೆನೂ ಚೆನ್ನಾಗಿದೆ. ಮುದ್ದೆ ಅವ್ನು ಮಾಡಿರೋದು ಮುದ್ದೆ.
ನೋಡಿ. ಉಪ್ಪು ಸಾಂಬಾರು, ಉಪ್ಪು ಸಾಂಬಾರು ಖಾರ ಇಲ್ಲ ಅಷ್ಟೇ. ಎಲ್ಲ ಅದರಲ್ಲೇ ಮಿಕ್ಸ್ ಮಾಡಿದ್ದು. ಸೊ ಗೈಸ್, ನಾನು ಟೇಸ್ಟ್ ನೋಡ್ತೀನಿ. ಊಟ ಮಾಡ್ತಾ ಮಾಡ್ತಾ ಅಲ್ಲಿ ಬಾಗಿ 3, ಬಾಗಿ 4 ಮೂವಿ ಬಂದೈತೆ.
ಗೈಸ್, ಡಬ್ಬ ಮೂವಿ.
<laughs> ಯಾವುದೋ ಒಂದು ನೋಡೋಕ್ಕೆ. ನಾನೀಗ ಟೇಸ್ಟ್ ನೋಡ್ತೀನಿ ಹೆಂಗಿದೆ ಅಂತ. ಗೈಸ್, ಸಾಂಬಾರು ಮಾತ್ರ ಸಖತ್ತಾಗಿ ಮಾಡೋಣ. ಮುದ್ದೆಗೆ ನೋಡೋದ ಟೇಸ್ಟ್ ಹೆಂಗಿರುತ್ತೆ ಅಂತ. ರಾಹುಲ್, ನಿನ್ನ ಮದುವೆಗಳು ಮಾತ್ರ ಭಾರಿ ಪುಣ್ಯ ಮಾಡೋಳು ಕಣೋ. ಸೂಪರಾಗಿದೆ. ಮುದ್ದೆ ತೆಳ್ಳಗಿರೋದಕ್ಕೂ ಅದಕ್ಕೂ ನುಂಗಿದ ತಕ್ಷಣ ಒಳಗೆ ಕೊಂಟೋಗ್ಬಿಡ್ತಿದ್ದೆ. ಸೂಪರ್. ಈ ವಿಡಿಯೋ ಇಷ್ಟ ಆದರೆ ರಾಹುಲ್ ಮುಂದೆ ಕೇಳೋ ರಾಹುಲ್.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಪ್ಲೀಸ್.
ಇಂಥ ಕುಕ್ಕಿಂಗ್ ವೀಡಿಯೋಸ್ಗೆ, ನಮ್ಮ ಡೈಲಿ ವ್ಲಾಗ್ಸ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮೆಲ್ಲರಿಗೂ ಅವರೇಕಾಳು. ಬಾಯ್.
Pulling up black windows once you go down. You must be crazy.